ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So ಇವತ್ತು ಬಂದ್ಬಿಟ್ಟು ಏನಿವತ್ತು ಡಯಟ್ ವಿಡಿಯೋ ಏನು ಹಾಕಿಲ್ಲ, ಡೈರೆಕ್ಟಾಗಿ ಬಂದು ಮಾತಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ. ಇವತ್ತು ನನಗೆ ಡಯಟ್ ವಿಡಿಯೋ ಮಾಡೋದಕ್ಕಂತೂ ಟೈಮೇ ಇರಲಿಲ್ಲ ಸ್ನೇಹಿತರೆ, ಹಾಗಾಗಿನೇ ನಾನು ಡಯಟ್ ವಿಡಿಯೋ ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಡಯಟ್ ಅಂತೂ ಮಾಡಿದೆ, ನನಗೆ ಹೆಂಗಾಗ್ಬಿಡ್ತು ಅಂತಂದರೆ ಇವತ್ತು ಒಂದೇ ದಿನಕ್ಕೆ ಅರ್ಜೆಂಟಾಗಿ 3 ಬ್ಲೌಸಸ್ ಕೊಡಬೇಕಾಗಿತ್ತು. ಸೊ ಹಾಗಾಗಿನೇ ಅದರಲ್ಲಿ ಬೇರೆ ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ನಾನಿನ್ನ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡಿಲ್ಲ ಅಂದರೆ ಇವತ್ತಷ್ಟೇ. ಇನ್ನು ನಾನು ತುಂಬ ಇಷ್ಟ ನನಗೆ, ನಾನು ತುಂಬ ಇಷ್ಟಪಡುವಂಥ ದೇವರು. ಸೊ ಹಾಗಾಗಿನೇ ಏನಾದರೂ ಆಗಲಿ ನಮ್ಮ ಮನೆ ಮೇಲೆ ಕ್ಲೀನ್ ಮಾಡಬೇಕು, ಮನೆ ಒರೆಸ್ಬೇಕು, ಕ್ಲೀನ್ ಮಾಡಬೇಕು, ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಬರಬೇಕು, ಇದರ ಮಧ್ಯೆ 3 ಬ್ಲೌಸ್ ಕೊಡಬೇಕು. ಸೊ ನನಗೆ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿದವಳು 8:30ಗೆ ನನ್ನ ಒಂದು ಫುಲ್ ಕಂಪ್ಲೀಟ್ ಕೆಲಸ ಮುಗೀತು ಸ್ನೇಹಿತರೆ. ಇದ್ರ ಮಧ್ಯೆ ನಾನು ನೀಟಾಗಿ ಡಯೆಟ್ಟು ಮಾಡಿದ್ದೀನಿ. ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರಲಿಲ್ಲ. ಯಾಕೆ ಗೊತ್ತಾ, ಗಬಗಬ ಅಂತ ಹಾಕ್ಕೊಂಡು ತಿನ್ಬಿಡೋದು, ಗಬಗಬ ಅಂತ ನೀರು ಕುಡಿಯೋದು, ಗಬಗಬ ಅಂತ ಸ್ನ್ಯಾಕ್ ತಿನ್ಕೊಳ್ಳೋದು, ಸೊ ಮಿಷನ್ ಮೇಲೆ ಕುತ್ಕೊಳ್ಳೋದು, ಓಡ್ ಬರೋದು, ಓಡೋಗೋದು, ಇದೇ ಆಗೋಗಿತ್ತು. ಸೊ ಹಾಗಾಗಿನೇ ಇವತ್ತು ಯಾವುದೇ ರೀತಿಯಾದಂತಹ ಡಯಟ್ ವ್ಲಾಗು ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಅದರಿಂದ ನಾನು ಹೇಳೋಣ, ನಾನು ಅನ್ಕೊಂತೀನಿ ಅಯ್ಯೋ ಇವತ್ತೊಂದಿನ ಹಾಕೋದು ಬೇಡ ಬಿಡಿ ಅಂತ, ಬಟ್ ನನಗೆ ಎಲ್ಲೋ ಮಿಸ್ ಆಗ್ಬಿಡುತ್ತೆ. ಪಾಪ ಕಾಯ್ತಾ ಇರ್ತಾರೆ ವೀಡಿಯೋಸ್ಗೋಸ್ಕರ, ಏನಾದರೂ ಒಂದು ಟಿಪ್ಸ್ ಹೇಳಿರ್ತಾರೆ, ಡಯಟ್ ಬಗ್ಗೆ ಏನಾದರೂ ಹೇಳಿರ್ತಾರೆ ಅಂತ ಅನ್ಕೊಂತೀರಾ. ಸೊ ಹಾಗಾಗಿನೇ ನಾನು ಯಾವತ್ತು ನನ್ನಿಂದ ವಿಡಿಯೋ ಮಾಡೋಕ್ಕಾಗಲ್ವೋ ಆವತ್ತಿನ ದಿವಸ ಈ ಥರದ್ದು ಏನಾದರೂ ಒಂದಷ್ಟು ಡಯಟ್ ಟಿಪ್ಸ್ ಬಗ್ಗೆ ನೀವು ಕೇಳಿರುವಂತಹ ಒಂದಷ್ಟು ಡೌಟ್ಸ್ಗಾಗಿರ್ಬೋದು, ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ನಾನು ಈ ಥರ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ, ಓಕೆನಾ. ಇನ್ನು ಸುಮಾರು ಜನ ಕೇಳೋವಂಥದ್ದು ಏನಪ್ಪ ಅಂತಂದರೆ, ಯಾವಾಗ್ಲೂ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಏನು ತಿನ್ನಬೇಕು, ಏನು ಕುಡಿಬೇಕು ಯಾವಾಗಲೂ ಕೇಳ್ತಾ ಇರ್ತೀರಾ. ಸೊ ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ದಯವಿಟ್ಟು ತಿಳ್ಕೊಳ್ಳಿ. ಸುಮಾರು ಜನ ಕೇಳ್ತೀರಾ, ಅಕ್ಕ ವೆಜಿಟೇಬಲ್ ಜ್ಯೂಸ್ ಕುಡಿಬೋದಾ, ಅಕ್ಕ ಜೀರಿಗೆ ಕಷಾಯ ಕುಡಿಬೋದಾ, ಅಕ್ಕ ಎಷ್ಟೊತ್ತಿಗೆ ಬ್ರೇಕ್ ಮಾಡಬೇಕು, ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಇದ್ರ ಬಗ್ಗೆ ನೀವು ದಯವಿಟ್ಟು ಕೇಳಿಸ್ಕೊಳ್ಳಿ. ವಿಡಿಯೋನ ಎಂಡ್ವರೆಗೂ ನೋಡಿ. ನಾನು ಸುಮಾರಷ್ಟು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ, ಯಾವುದ್ರ ಬಗ್ಗೆ ಏನು ಅನ್ನೋದು, ಓಕೆನಾ. ಏನಪ್ಪ ಅಂತಂದರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನೀರು ಬಿಟ್ಟು ಬೇರೆ ಏನೂ ಕುಡಿಬಾರ್ದು, ಏನು ತಿನ್ನಬಾರ್ದು ಸ್ನೇಹಿತರೆ. ನೀವು ಯಾವಾಗ ಒನ್ಸ್ ನೀವು ಅದನ್ನು ಕುಡಿದು ವೆಜಿಟೇಬಲ್ ಜ್ಯೂಸ್ ಕುಡಿತೀರೋ ಅಲ್ಲಿಗೆ ನಿಮ್ಮ ಇಂಟರ್ಮಿಡಿಯೇಟ್ ಫಾಸ್ಟಿಂಗ್ ಬ್ರೇಕ್ ಆಯಿತು ಅಂತಾನೆ ಅರ್ಥ. ಅದಕ್ಕಾಗಿಯೇ ನಾನು ಹೇಳೋದು, ನಾನು ಬೆಳಗ್ಗೆ ಎದ್ದಿದ ತಕ್ಷಣನೇ ಬಿಸಿನೀರಿನ ಜೊತೆನೇ ಕುಡಿತೀನಿ ಸ್ನೇಹಿತರೆ. ಬಿಸಿನೀರು ಜೊತೆ ಟ್ಯಾಬ್ಲೆಟ್ ತೊಗೊತೀನಿ. ನಾನು ಯಾವಾಗಲೂ ನನ್ನ ಒಂದು ಇಂಟರ್ಮಿಡಿಯೇಟ್ ಫಾಸ್ಟಿಂಗ್ ಬ್ರೇಕ್ ಮಾಡೋದು ಒಂದೊಂದು ಸಲ ನಾನು ಒಂದೊಂದು ದಿನ 4:30ಗೆ ಊಟ ತಿಂದ್ಬಿಡ್ತೀನಿ, 5 ಗಂಟೆಗೆ ಊಟ ತಿಂದ್ಬಿಡ್ತೀನಿ, 6 ಗಂಟೆಗೆ ತಿಂದ್ಬಿಡ್ತೀನಿ. ಸೊ ನಿನ್ನೆ ಸಾಯಂಕಾಲ ಎಷ್ಟೊತ್ತಿಗೆ ಮುಗಿಸಿರ್ತೀನೋ ಅದರಿಂದ 14 hour, 15 hour, 16 hour intermediate fasting break ಮಾಡ್ತೀನಿ ನಾನು. ಸೊ 6 ಗಂಟೆಗೆ ತಿಂದಿದ್ರೆ 9 ಗಂಟೆಗೂ, ನನಗೆ ತುಂಬ ಹಶ್ವಾಗ್ತಾ ಇದೆ ಅಂದರೆ 9 ಗಂಟೆಗೆ ಬ್ರೇಕ್ ಮಾಡ್ತೀನಿ. 10 ಗಂಟೆವರೆಗೂ ಇರಬಲ್ಲೆ, 11 ಗಂಟೆವರೆಗೂ ಇರ್ತೀನಿ. 7 ಗಂಟೆಗೆ ತಿಂದಿದ್ರೆ. ಈ ನಡುವೆ ಅಂತೂ ನಾನಂತೂ ಡಿನ್ನರ್ ಏನಿದ್ರೆ ಅದು ಒಂದು ಚಪಾತಿ ಇತ್ತ, ಒಂದು ಚಪಾತಿಗೆ ಒಂದಷ್ಟು ಕರಿ ಹಾಕೊಂಡು ತಿನ್ನೋದು, ಇಲ್ಲ ಒಂದು ರೋಟಿ ಇತ್ತ ಆ ರೋಟಿಗೆ ಒಂದಷ್ಟು ಸಾಂಬಾರು ಏನಾದರೂ ಇದ್ರೆ ಮಿಕ್ಸ್ ಮಾಡಿಕೊಂಡು 6 ಗಂಟೆಗೆಲ್ಲ ಡಿನ್ನರ್ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. 5:30 6 ಗಂಟೆ, ಇವತ್ತಂತೂ 5 ಗಂಟೆಗೆ ಮುಗಿಸಿದ್ದೀನಿ. ಸೊ ಹಾಗಾಗಿ ಮಧ್ಯದಲ್ಲಿ ಏನೂ ಹೊಟ್ಟೆ ಹಶ್ವಾಗಲ್ಲ, ಒಂದು ಸ್ವಲ್ಪ ಏನಾದರೂ ತಿನ್ಕೋಬೋದು, ಫ್ರೂಟ್ ಏನಾದರೂ ತಿನ್ಬೋದು, ಜ್ಯೂಸ್ ಥರ ಮಾಡ್ಕೊಂಡು ಕುಡಿಬೇಡಿ. ಆದಷ್ಟು ಫುಲ್ ಆ್ಯಂಡ್ ಫುಲ್ಲು ಫ್ರೂಟ್ ಜ್ಯೂಸಸ್ನ ಅವಾಯ್ಡ್ ಮಾಡಿ, ಓಕೆನಾ? ಡಯಟಲ್ಲಿ ನಾನು ಹೇಳೋದು ಡೈರೆಕ್ಟಾಗಿ ತಿನ್ನಿ, ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕಿಂತ ಡೈರೆಕ್ಟಾಗಿ ಫ್ರೂಟ್ ತಿನ್ನೋದ್ರಿಂದ ಸ್ವಲ್ಪ ಇದಾಗುತ್ತೆ, ಓಕೆನಾ? ಇಂಟರ್ಮಿಡಿಯೇಟ್ ಫಾಸ್ಟಿಂಗಲ್ಲಿ ದಯವಿಟ್ಟು ನೀವು ತಿಳ್ಕೊಳ್ಳಿ, ಇವತ್ತು ಎಷ್ಟು ಗಂಟೆಗೆ ಸ್ಟಾಪ್ ಮಾಡಿರ್ತೀರಾ, 6 ಗಂಟೆಗೋ 7 ಗಂಟೆಗೋ ಸ್ಟಾಪ್ ಮಾಡಿರ್ತೀರಾ. ನಾಳೆ 6 ಗಂಟೆವರೆಗೂ ನೀವು ಏನೂ ತಿಂದಿಲ್ಲ ಅಂತಂದರೆ 12 ಗಂಟೆ ಉಪವಾಸ ಇದ್ದಂಗೆ. 6 ಗಂಟೆಗೆ ಸ್ಟಾರ್ಟ್, 6 ಗಂಟೆಗೆ ಮುಗಿಸಿದೀವಿ ಅಂದರೆ 7 ಗಂಟೆವರೆಗೂ ನೀವೇನು ತಿಂದಿಲ್ಲ, ನೀರು ಬಿಟ್ಟು ಏನೂ ಕುಡ್ದಿಲ್ಲ ಅಂತಂದರೆ 11 ಅವರ್, ಸಾರಿ 13 ಅವರು. 8 ಗಂಟೆವರೆಗೂ ಇದ್ದರೆ 14 ಅವರು. ನಿಮ್ಗೆ ಅಷ್ಟ ಆಯ್ತಾ? 8 ಗಂಟೆಗೆ ನೀವು ಜೀರಿಗೆ ಕಷಾಯ ತಗೊಳ್ಳಿ, 8 ಗಂಟೆಗೆ ನೀವು ವೆಜಿಟೇಬಲ್ ಜ್ಯೂಸ್ ಕುಡೀರಿ. ಇದು ಪಕ್ಕಾ ನಾವು 16 ಅವರೇ ಇರಬೇಕಂದ್ರೆ ಅದು ನಮ್ಮ ಕೇಪಬಿಲಿಟಿ, ಅಂದರೆ ನಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಎಷ್ಟು ಇರ್ತೀವಿ, ನಮ್ಮ ಒಂದು ಕೆಪಾಸಿಟಿ, ನಾವು ಎಷ್ಟೊತ್ತರವರೆಗೆ ಇರ್ತೀವಿ ಅನ್ನೋದು ನಾವು ತಿಳ್ಕೊಬೇಕಾಗುತ್ತೆ. ನನಗೆ ನಾನು ಇಷ್ಟೊಂದು ಸ್ಟ್ರಿಕ್ಟಾಗಿ ಮಾಡ್ತಾ ಇರ್ತೀನಿ, ನಾನೇನು ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾ ಇಲ್ಲ, ಬೈಕೋಬೇಡಿ. ನಾನು ಇಷ್ಟೊಂದು ತಿಳ್ಕೊಂಡಿದ್ದೀನಲ್ವ ಡಯಟ್ ಬಗ್ಗೆ, ತಿಳ್ಕೊಂಡಿದ್ರು ಕೂಡ ನನಗೆ ಒಂದೊಂದು ದಿವಸ ತುಂಬ ಹೊಟ್ಟೆ ಹಶ್ವಾಗ್ಬಿಡುತ್ತೆ. ಯಾವಾಗ ಗೊತ್ತಾ, ಒಂದು 5 ಗಂಟೆಗೆ ತಿಂದಿದ್ದಾಗ, 5:30ಗೆ ತಿಂದಾಗ ನನಗೆ 8 ಗಂಟೆಗೆಲ್ಲ ಹೊಟ್ಟೆ ಹಶ್ವಾಗ್ಬಿಡುತ್ತೆ. ನಾನು ಅವಾಗ ಮುಲಾಜಲ್ದಿರ 9 ಗಂಟೆಗೆ ತಿಂದ್ಬಿಡ್ತೀನಿ, 8:30ಗೆಲ್ಲ ಜ್ಯೂಸ್ ತೊಗೊಳೋದು ಉಂಟು. ಅದಕ್ಕೆ ನೀವು ಸುಮಾರು ಜನ ಟೈಮ್ ಮೆನ್ಷನ್ ಮಾಡಿ, ಟೈಮ್ ಮೆನ್ಷನ್ ಮಾಡಿ ಅಂತ ಕೇಳ್ತಾ ಇರ್ತೀರಲ್ವ, ಇದು ನನ್ನ ಡೇ ರೊಟೀನ್ ಸ್ನೇಹಿತರೆ. ನನ್ನ ಡೇ ರೊಟೀನ್ಗೆ ನನಗೆ ಹೇಗೆ ಕಂಫರ್ಟ್ ಇರುತ್ತೋ ನಾನು ಹಾಗೆ ನನ್ನ ಡೇ ರೊಟೀನನ್ನ, ನನ್ನ ಟೈಮಿಂಗ್ನ ಅಡ್ಜಸ್ಟ್ ಮಾಡ್ಕೊತೀನಿ. ನಿಮ್ಮ ಡೇ ರೊಟೀನ್ಗೆ ನಿಮಗೆ ಹೇಗೆ ಕಂಫರ್ಟು, ನೀವು ಹೆಂಗೆ ತಿನ್ಬಲ್ರೋ, ನೀವು ಹೇಗೆ ಯಾವ ಟೈಮಿಗೆ ಕುಡಿಬಲ್ರೋ, ನೀವು ನಿಮ್ಮ ಡೇ ರೊಟೀನ್ನ ಟೈಮಿಂಗ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಓಕೆನಾ? ದಯವಿಟ್ಟು ನೀವು ಇದನ್ನು ತಿಳ್ಕೊಳ್ಳಿ. ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ನೀರನ್ನು ಬಿಟ್ಟು ಬೇರೆ ಏನೂ ಕುಡಿಬಾರ್ದು, ಓಕೆನಾ? Then ದಯವಿಟ್ಟು ತಿಳ್ಕೊಳ್ಳಿ, ನೀವು ಯಾವಾಗ ವೆಜಿಟೇಬಲ್ ಜ್ಯೂಸ್ ಕುಡಿತೀರೋ ಅಲ್ಲಿಗೆ ನಿಮ್ಮ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗು ಬ್ರೇಕ್ ಆಯಿತು ಅಂತ. ಅದು ಲಿಕ್ವಿಡೇ, ಬಟ್ 1 ಅವರ್ ಬಿಟ್ಕೊಂಡು ಮತ್ತೆ ಊಟ ಮಾಡ್ಬೋದು, ಓಕೆನಾ? ಅದೇನು ದೊಡ್ಡ ಇದಿಲ್ಲ. ಇವಾಗ ನೀವೊಂದು 6 ಗಂಟೆ ಮುಗಿಸಿರ್ತೀರಾ ನಿಮ್ಮ ಒಂದು ಡಿನ್ನರು ನೈಟು, ಒಂದು 8 ಗಂಟೆಗೆ ಜ್ಯೂಸ್ ಕುಡಿದು ಬಿಡ್ತೀರಾ ಅಂದರೆ ನೀವು 14 ಅವರ್ ಫಾಸ್ಟಿಂಗ್ ಮಾಡಿದ್ದೀರಾ. 6 ಗಂಟೆಗೆ ಯಾರು ಕುಡಿಯಲ್ಲ. 6 ಗಂಟೆಗೆ ತಿಂದಿದ್ರು ಕೂಡ ಅಟ್ಲೀಸ್ಟ್ 7 ಗಂಟೆ 8 ಗಂಟೆಗೇನೆ ಏನಾದರೂ ತಿನ್ನೋಕ್ಕಾಗೋದು, ತಿನ್ನೋದು ಕೂಡ. ಸೊ ನೀವು ಅಲ್ಲಿಗೆ 14 ಅವರ್ ಫಾಸ್ಟಿಂಗ್ ಇದ್ದೀರಾ, ಓಕೆ, ನೋ ಪ್ರಾಬ್ಲಮ್, ಕುಡೀರಿ. ನಿಮಗೆ ಹೊಟ್ಟೆ ಹಸಿವಾದಾಗ ಸುಮಾರು ಜನ ನನ್ನ ಏನಕ್ಕೆ ಕೇಳ್ತೀರಾ ಅಂದರೆ, ಅಕ್ಕ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಜೀರಿಗೆ ಕಷಾಯ ಕುಡಿಬೋದಾ, ವೆಜಿಟೇಬಲ್ ಜ್ಯೂಸ್ ಕುಡಿಬೋದಾ ಅಂದರೆ ನಿಮ್ಗೆ ಎಲ್ಲೋ ಹೊಟ್ಟೆಯಲ್ಲಿ ಹರಟೆ ಹುಟ್ಬೇಕು. ನನಗೂ ಕೂಡ ಆಗುತ್ತೆ. ನಾನು ಯಾವಾಗಲೂ ಇಷ್ಟು ದಿನದಲ್ಲಿ ಇಷ್ಟು ದಿನಾನೂ ನಾನು 16 ಅವರೇ ಫಾಸ್ಟಿಂಗ್ ಇದ್ದೀನಿ ಅಂತ ನಾನು ಒಪ್ಕೊಳ್ಳಲ್ಲ. ಒಂದೊಂದು ದಿವಸ 13 ಅವರು, 14 ಅವರು, 15 ಅವರು, 16 ಅವರು, 17, 18 ಅವರ್ವರೆಗೂ ಇದ್ದೀನಿ, ಓಕೆ. ಅದು ನಮಗೆ ಹೇಗೆ, ನಾವು ಹೇಗೆ ಇದು ಮಾಡ್ಕೊತೀವೋ ಹಾಗೆ, ಓಕೆನಾ? ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಡಯಟ್ ಮಾಡೋಕ್ಕಿಂತ ಮುಂಚೆ ಈ ಟಾಪು ನನಗೆ ಫುಲ್ ಟೈಟಾಗಿತ್ತು ಸ್ನೇಹಿತರೆ. ಎಷ್ಟು ಟೈಟ್ ಅಂದರೆ ನಾನು ಎತ್ತಿಕ್ಬಿಟ್ಟಿದ್ದೆ. ನಾನು ಯಾವಾಗ ಸಣ್ಣ ಆಗ್ತೀನೋ ಆವಾಗಲೇ ಈ ಡ್ರೆಸ್ ಹಾಕ್ಕೊಳ್ಳೋದು ಅಂತ. ಇದೆಲ್ಲ ಫುಲ್ಲು ಇದೆ ಅಲ್ವಾ, ಫುಲ್ ಕೈಯೆಲ್ಲ ಫುಲ್ ದಪ್ಪ ಆಗಿರೋದು. ಇಲ್ಲಂತೂ ಫುಲ್ ಆ್ಯಂಡ್ ಫುಲ್ ಟೈಟ್ ಆಗಿತ್ತು. ಬಟ್ ಈಗ ನನ್ನ ವೆಯ್ಟ್ ಲಾಸ್ ಆದಮೇಲೆ ನನಗೆ ಎಷ್ಟು ಕಂಫರ್ಟ್ ಇದೆ ನೋಡಿ. ಸೊ ಈ ಥರದ್ದು ಡ್ರೆಸ್ ಹಾಕ್ಕೊಂಡಾಗ ನಮಗೆ ಬರೋ ಖುಷಿ ಇರುತ್ತಲ್ವ. ನಮ್ಗೆ ಯಾವುದೋ ಹಳೇ ಡ್ರೆಸ್ಸಸ್ ಎಲ್ಲ ಟೈಟ್ ಆಗಿಬಿಟ್ಟು ಏನಪ್ಪ ಯಾವ ಡ್ರೆಸ್ಸು ಆಗ್ತಾ ಇಲ್ಲ ಅಂತ ಬೇರೆಯವ್ರಿಗೂ ಕೊಡೋಕ್ಕಾಗಲ್ಲ ಚೆನ್ನಾಗಿರೋ ಟಾಪ್ಸ್ನ. ನಾನು ಹಾಗೆ ಎತ್ತಿಟ್ಟಿದ್ದೆ ಇದು, ನಾನು ಒಂದಲ್ಲ ಒಂದಿನ ಸಣ್ಣ ಆಗಿ ಇದನ್ನು ಹಾಕ್ಕೊತೀನಿ ಅಂತ. ನಿಜ ನಾನು ಹಾಕಿ ಒಂದು ದಿನ ಅಂತೂ ಲಿಟ್ರಲಿ ಹೇಳಬೇಕು ಅಂದರೆ ಹಾಕೊಂಡಾಗ ಫುಲ್ಲು ಟೈಟ್ ಅಂದರೆ tight, top full tight. But ನೀವೇ ನೋಡಿ ಇವಾಗ ಎಷ್ಟು ಲೂಸ್ ಆಗಿದೆ ಅಂತ. ಸೊ ಅದಕ್ಕೆ ಹೇಳೋದು ಡಯೆಟ್ ಅನ್ನೋದು ನನಗೆ ನನ್ನ ಎಲ್ಲ ಸಿಸ್ಟರ್ಸೇ ನೋಡ್ತಾ ಇರ್ತೀರಾ ಅಂತ ನಾನು ಇದು ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಲೂಸ್ ಇದೆ ಅಂದರೆ ತುಂಬ ತುಂಬ ಇಂಚ್ ಲಾಸ್ ಆಗಿದೆ. ಇನ್ನು ಒಂದೊಂದೇ ಪ್ರಶ್ನೆಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ, ಎಷ್ಟೊತ್ತು ಮಾತಾಡ್ತಾ ಇರ್ತೀನೋ ಗೊತ್ತಿಲ್ಲ. ದಯವಿಟ್ಟು ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಹೇಗೆ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನು ಸುಮಾರು ಜನ ಕೇಳುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಅಕ್ಕ ಡಯೆಟು ಮಾಡೋಕ್ಕೆ ಆಗ್ತಾ ಇಲ್ಲ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಿಟ್ಟು ಬೇರೆ ಡಯೆಟ್ ಮಾಡ್ಬೋದಾ ಅಂದರೆ ಆರಾಮಾಗಿ ಮಾಡ್ಬೋದು ಸ್ನೇಹಿತರೆ. ಇದರಿಂದ ನಮಗೆ ಸ್ವಲ್ಪ ಜಾಸ್ತಿ ರಿಸಲ್ಟ್ ಸಿಗುತ್ತೆ. ಏನಂತಂದರೆ ಉಪವಾಸ ಬಂದ್ಬಿಟ್ಟು ನಾವು ತೂಕ ಕಡಿಮೆ ಆಗಬೇಕು ಅಂತಂದರೆ the best medicine ಅಥವಾ the best ಏನಾದರೂ ರಾಮಬಾಣ ಅಥವಾ ಇನ್ನೇನು ಹೇಳ್ತಿರೋ ಗೊತ್ತಿಲ್ಲ, ಆ ಥರದ್ದು ಏನಾದರೂ ಇದೆ ಅಂದರೆ ಫಾಸ್ಟಿಂಗ್, ಉಪವಾಸದಿಂದಾನೇ ನಮಗೆ ವೆಯ್ಟ್ ಲಾಸ್ ಅನ್ನೋದು ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ಮಾತ್ರನೇ ನಾವು ಇದನ್ನ ಫಾಲೋ ಮಾಡಬೇಕು ಅಂತ ನಾನು ಹೇಳೋದು, ಓಕೆನಾ? ಹಾಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಮಾತ್ರ ದಯವಿಟ್ಟು ನೀವು ಥೈರಾಯ್ಡ್ ಇರೋರು ಮಾಡ್ಬೋದು ಸ್ನೇಹಿತರೆ. ಸುಮಾರು ಜನ ಕೇಳ್ತಾ ಇರ್ತೀರಾ, ಅಕ್ಕ ಥೈರಾಯ್ಡ್ ಇರೋರು ಮಾಡ್ಬೋದಾ ಮಾಡ್ಬೋದಾ ಅಂತ. ನಾನೇ ಇದ್ದೀನಲ್ವ, ನಾನು ಮಾಡ್ತೀನಿ, ನಾನು ಮಾಡ್ತಾ ಇದ್ದೀನಿ. PCOD, PCOS ಮಾಡಬಹುದು. ನಾವು ಇದರಲ್ಲಿ ಏನು ಬೇರೆ ಪ್ರಾಡಕ್ಟ್ಸ್ ಏನು ತೊಗೊತಾ ಇಲ್ಲ. ಸುಮಾರು ಜನ ಏನಂತಾರೆ ಅಂದರೆ, ನನ್ಗೆ ಈಗಲೂ ಅಷ್ಟೇ ಅವ್ರಿಗೆ ಹೆಂಗೆ ನಾನು ವ್ಯಕ್ತಪಡಿಸೋದು ಅಥವಾ ನಾನು ಹೆಂಗೆ ಅರ್ಥ ಮಾಡಿಸೋದು. ಇವಾಗ ನಮ್ಮ ಸುತ್ತಮುತ್ತಿನ ಜನ ನಾನು ಡಯಟ್ ಮಾಡ್ತಾ ಇದ್ದೀನಿ ಅಂದರೆ ಅವ್ರು ಫಸ್ಟ್ ಅನ್ನೋ ಮಾತೆ, ಏ ಡಯಟ್ ಅಂದ್ಬಿಟ್ಟು ಅದು ಇದು ತಿನ್ಬೇಡ, ಅದು ಇದು ಮಾಡಬೇಡ, ಏನಾದರೂ ಆಗ್ಬಿಡುತ್ತೆ, ಹುಷಾರು, ಅತಿಯಾಗಿ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡ, ಜಾಸ್ತಿ ಎಷ್ಟು ಜನ ಹೇಳಿದ್ದಾರೆ ಗೊತ್ತಾ ನನಗೆ. ಯಾಕಂತಂದರೆ ಸ್ಟಿಚಿಂಗ್ ಮಾಡಿಸ್ಕೊಳಕ್ ಬರ್ತಾರಲ್ವ ಸುಮಾರಷ್ಟು ಜನ ಕಸ್ಟಮರ್ಸು, ಅವ್ರು ಹೇಳೋದು ಹೆಂಗೆ, ಏನಿವತ್ತು ತುಂಬ ಈ ನಡುವೆ ತುಂಬ ಸಣ್ಣ ಆಗ್ಬಿಟ್ಟಿದ್ಯಾ, ತುಂಬ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಈ ಥರ ಡಯಟ್ ಮಾಡ್ತಾ ಇದ್ದೀನಿ ಅಂದರೆ ಅವ್ರು ಹೇಳೋದು ಫಸ್ಟ್ ಅದೇ, ಅಮ್ಮ ನೀನು ಜಾಸ್ತಿ ಗೀಸ್ತಿ ಇದು ಮಾಡ್ಕೋಬೇಡ ಕಣೆ, ಅನ್ನನೂ ತಿನ್ಬೇಕಂತೆ, ಅನ್ನನೂ ಬಿಡಬಾರ್ದಂತೆ. ನಾನು ಅವಾಗ ಅವ್ರ ಸಮಾಧಾನಕ್ಕೆ ಸರಿ ನಾನು ಜಾಸ್ತಿ ಏನು ಮಾಡ್ತಾ ಇಲ್ಲ ಅಂತ ಹೇಳ್ತೀನಿ. ಆದರೂ ನನ್ನ ವಿಡಿಯೋ ನೋಡಿದ್ರೆ ಯಾರು ನೋಡಲ್ಲ ಬಿಡಿ, ನನ್ನ ಫ್ರೆಂಡ್ಸ್ ಸರೌಂಡಿಂಗ್ ಅಂತೂ ಯಾರು ಯೂಟ್ಯೂಬ್ ನೋಡಲ್ಲ ಅಂತ ನನಗೆ ಗೊತ್ತು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆ ಥರ ಮೂಢನಂಬಿಕೆಗಳನ್ನ ನಂಬ್ಕೋಬೇಡಿ, ಯಾರೋ ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು, ಓಕೆನಾ? ಡಯಟ್ ಮಾಡೋದ್ರಿಂದ, ಅಂದರೆ ಡಯಟ್ ಅಂದ್ರೇ ಏನೋ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ, ಡಯಟ್ ಬಿಟ್ಟು ಬಿಟ್ಟರೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ ಅನ್ನೋದು ತಪ್ಪು ಸ್ನೇಹಿತರೆ. ನಾನು ಅವಾಗ ಸ್ವಲ್ಪ ದಿನ ಡಯಟ್ ಬಿಟ್ಟಾಗಲೂ ಕೂಡ ಹಾಗೆ ಅಂದ್ಕೊಂಡಿದ್ದಿದ್ದು, ಅಕ್ಕ ಡಯಟ್ ಬಿಟ್ಬಿಟ್ಟಿದ್ದೀರಾ, ನಿಮ್ಗೇನಾದರೂ ಆಯ್ತಾ, ಯಾಕೆ ವೀಡಿಯೋಸ್ ನಿಲ್ಲಿಸ್ಬಿಟ್ಟಿದ್ದೀರಾ, ಯಾಕೆ ವೀಡಿಯೋಸ್ ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ. ಖಂಡಿತವಾಗ್ಲೂ ಯಾವುದೇ ರೀತಿಯಾದಂತಹ ಒಂದು ಎಳ್ಳಷ್ಟು ಸೈಡ್ ಎಫೆಕ್ಟ್ ಅಂತೂ ಬರಲ್ಲ. ಅದಕ್ಕೆ ಏನಪ್ಪ ಮೇನ್ ರೀಸನ್ನು ಅಂತಂದರೆ, ಡಯಟ್ ಮಾಡೋರ್ಗಿರೋ ಡೌಟು ಭಯ ಏನಪ್ಪ ಅಂತಂದರೆ, ಏನಾದರೂ ಸೈಡ್ ಎಫೆಕ್ಟ್ ಬಂದ್ಬಿಡುತ್ತಾ, ಏನಾದರೂ ಬೇರೆ ಏನಾದರೂ ಕಾಯಿಲೆಗಳು ಬರುತ್ತಾ ಅಂತ. ನೀವು ಒಂದೇ ಒಂದು ಯೋಚನೆ ಮಾಡಿ, ನಾನು ತಿನ್ನೋ ಫುಡ್ಡಲ್ಲಿ ಏನಾದರೂ ಅಷ್ಟೇ ಬೇರೆ ಏನಾದರೂ ಸಣ್ಣ ಆಗಕ್ಕೆ ದಪ್ಪ ಆಗಕ್ಕೆ ಮೆಡಿಸನ್ ಅಂತದ್ದು ಏನಾದರೂ ತಿಂತಾ ಇದ್ದೀವಾ, ಮೆಡಿಸನ್ ಅಂತದ್ದು ಏನಾದರೂ ಕುಡಿತಾ ಇದ್ದೀವಾ, ಅದನ್ನ ಫಸ್ಟ್ ತಿಳ್ಕೊಳ್ಳಿ, ಓಕೆನಾ? ಇನ್ನೊಂದು ಬಂದ್ಬಿಟ್ಟು, ನಾವು ಸಣ್ಣ ಆಗೋದಕ್ಕೆ ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇಲ್ಲ, ಓಕೆನಾ? ಇರೋದ್ರಲ್ಲೇ, ಇರೋ ಫುಡ್ಡಲ್ಲೇ ನೀವು ನೋಡ್ತಾ ಇರ್ಬೋದು, ನಂದ್ರ ತುಂಬ ಸಿಂಪಲ್ ಫುಡ್ಸ್ ಇರುತ್ತೆ. ಯಾವ್ದ್ಯಾವ್ದೋ ನಾನು ಇಷ್ಟಿಷ್ಟು ತಿನ್ಬೇಕಂತೆ, ಅಷ್ಟಷ್ಟು ತಿನ್ಬೇಕಂತೆ, ಈ ಥರದ್ದೇ ತಂದು ತಿನ್ಬೇಕಂತೆ, ವೆಯ್ಟ್ ಲಾಸ್ಗೆ ಈ ಥರದ್ದೇ ತಿಂದರೆ ಚೆನ್ನಾಗಾಗುತ್ತೆ ಅಂತ ನಾನು ಯಾವತ್ತೂ ಹೇಳಲ್ಲ. ಇದ್ದರೆ ನಿಮ್ಮಿಂದ ಆದರೆ ನೀವು ಫ್ರೂಟ್ಸ್ ತೊಗೊಳಕ್ಕಾದ್ರೆ ಫ್ರೂಟ್ಸ್ ತೊಗೊಳ್ಳಿ, ಇಲ್ಲ ಅಂತಂದರೆ ಸೌತೆಕಾಯಿ ಕ್ಯಾರೆಟೇ ತಿನ್ನಿ, ಮೊಳಕೆ ಕಾಳು ತಿನ್ನಿ ಅಂತಲೇ ಹೇಳ್ತಾ ಇರ್ತೀನಲ್ವ. ಚಪಾತಿ ತಿನ್ನಿ, ರೊಟ್ಟಿ ತಿನ್ನಿ. ನಾನು ಕೂಡ ಒಂದು ನಾರ್ಮಲ್ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿ ಹುಡುಗಿಯಾಗಿ ನನಗೂ ಬಜೆಟ್ ಅನ್ನೋದು ತುಂಬ ತುಂಬ ಮುಖ್ಯ. ನಾನು ಕೂಡ ಒಂದೊಂದು ರೂಪಾಯಿನೂ ಯೋಚನೆ ಮಾಡಿನೇ ಖರ್ಚು ಮಾಡ್ತೀನಿ. ಎಲ್ಲೋ ಒಂದು ಕಡೆ ನಾನೊಂದು ಸ್ವಲ್ಪ ದುಡಿತೀನಿ.
ಟೈಲರಿಂಗ್ ಮಾಡಿಕೊಂಡು ನನ್ನ ಪಾಕೆಟ್ ಮನಿ, ನನ್ನ ಖರ್ಚಿಗೆ ನಾನು ದುಡ್ಕೊಳ್ಳೋ ಇರೋದ್ರಿಂದ ಸ್ವಲ್ಪ ಫ್ರೂಟ್ಸ್ಗಾಗಿರ್ಬೋದು, ಬೇರೆ ಈ ರೊಟ್ಟಿಗಳಾಗಿರ್ಬೋದು. ಇನ್ನು ನೋಡಿ ನಮ್ಮ ಡಯಟಲ್ಲಿ ಮಿಲೆಟ್ಸ್ ತರ್ಕೋಬೇಕು. ನಾನು ಈ ತಿಂಗಳು ಸ್ವಲ್ಪ ಇದಾಗಿದೆ. ಸೊ ಈ ಹಬ್ಬ ಆದಮೇಲೆ ಖಂಡಿತವಾಗ್ಲೂ ಮಿಲ್ಲೆಟ್ಸ್ ಎಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ತೋರಿಸ್ತೀನಿ ನಾನು ಏನೆಲ್ಲ ತೊಗೊತೀನಿ ಏನು ಅಂತಂದ್ಬಿಟ್ಟು, ಓಕೆನಾ? ಮಿಲ್ಲೆಟ್ಸು ಅಂದರೆ ಏನಂತಾರೆ, ಸಿರಿಧಾನ್ಯಗಳು ತಗೋಬೇಕಾಗುತ್ತೆ. ಅದು ತುಂಬ ಒಳ್ಳೆಯದು ನಮ್ಮ ಡಯಟಲ್ಲಿ. ನೀವೇನಾದರೂ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ಯಾವುದೇ ಮಿಲ್ಲೆಟ್ ಆಗಲಿ ತಗೊಂಡು ಯೂಸ್ ಮಾಡಿ, ತುಂಬ ಒಳ್ಳೆಯದು. ಅನ್ನದ ಬದಲು ನೀವು ನಾರ್ಮಲಾಗಿ, ನಾವು ವೆಯ್ಟ್ ಲಾಸ್ಗೆ ಅಂತಲ್ಲ, ನಾರ್ಮಲಾಗಿ ಡಾಕ್ಟರ್ಸೇ ಹೇಳ್ತಾರೆ ನೋಡಿ, ಸುಮಾರು ಜನ ನಮ್ಮ ಕಣ್ಣಿಗೆ ವೈಟಾಗಿ ಕಾಣೋದೆಲ್ಲನೂ ನಾವು ತುಂಬ ಅದು ವಿಷಕಾರಿ ಅಂತ ಹೇಳ್ತಾರೆ. ಒಂದು ಮೈದಾ ಹಿಟ್ಟಾಗಿರ್ಬೋದು, ಅನ್ನ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ರವೆ ಆಗಿರ್ಬೋದು, ಇವೆಲ್ಲನೂ ಕೂಡ ನಮ್ಮ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಆದರೂ ಅವಾಗಿಂದ ತಿಂತಾ ಇದ್ದೀವಿ, ಓಕೆ. ಅವಾಗ ಹೆಂಗೆ ತಿನ್ನೋರು ಅಂತಂದರೆ ಬೆಳೆದಿರೋ ಅನ್ನನ ತಿನ್ನೋರು, ಸೊಸೈಟಿ ಅಕ್ಕಿನ ತಿನ್ನೋರು. ಬಟ್ ಈಗ ಫುಲ್ಲು ಅದು ಎಷ್ಟು ಹಂತವಾಗಿ ಪಾಲಿಶ್ ಆಗಿ ಬರುತ್ತೆ, ನಮ್ಮ ಹತ್ರ ಬರೋಷ್ರೊಳಗೆ 100% ಇರೋದು ಜಸ್ಟ್ 10% ಬಂದಿರುತ್ತೆ ನಮಗೆ ಕ್ವಾಲಿಟಿ. ಅಂದರೆ ಅದರಲ್ಲಿರೋ ಪೋಷಕಾಂಶಗಳಾಗಿರ್ಬೋದು, ಕ್ಯಾಲ್ಶಿಯಮ್ ಏನೆಲ್ಲ ಇರುತ್ತೆ ಅದರಲ್ಲಿ ಅಂಥದ್ದೆಲ್ಲ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಹಾಗಾಗಿನೇ ನಾವು ತಿಂತಾ ಇರುವಂಥ ಫುಡ್ಡು ತುಂಬ ಒಳ್ಳೆ ಫುಡ್ಡು ಸ್ನೇಹಿತರೆ. ದಿನಕ್ಕೊಂದು ವೆಜಿಟೇಬಲ್ ಜ್ಯೂಸ್ ಕುಡಿತೀನಿ ನಾನು, ಓಕೆನಾ? ಅದರಲ್ಲಿ ಎಂಥದ್ದು ಇಲ್ಲ. ಜೀರಿಗೆ ಕಷಾಯ ತುಂಬ ಒಳ್ಳೆಯದು, ಜೀರಿಗೆ ಕಷಾಯ. ಇನ್ನು ರೈಸ್ ಬದಲು ಚಪಾತಿ ತಿಂತೀನಿ, ಚಪಾತಿ, ಆಮೇಲೆ ಇನ್ನೇನು ತಿಂತೀನಿ, ರೋಟಿ ತಿಂತೀನಿ, ಯಾವಾಗಾದರೂ ಉಪ್ಪಿಟ್ಟು ತಿಂತೀನಿ. ಇನ್ನೂ ಓಟ್ಸ್ ಯೂಸ್ ಮಾಡಿಲ್ಲ, ಮಿಲ್ಲೆಟ್ಸ್ ಯೂಸ್ ಮಾಡಿಲ್ಲ ಈ ಒಂದು ಡಯಟ್ ಸೀರೀಸಲ್ಲಿ, ಓಕೆ. ತಂದ್ಕೊತೀನಿ ಅದನ್ನು ತಂದ್ಕೊಂಡ್ರಂತೂ ನನಗೆ ಮುಕ್ಕಾಲು ಭಾಗ ಬರೀ ಅದರಲ್ಲೇ ಇರುತ್ತೆ, ಚೆನ್ನಾಗಿರುತ್ತೆ ಡಯಟ್, ಓಕೆನಾ? ಸೊ ಇದಿಷ್ಟು. ಇನ್ನು ತರಕಾರಿಗಳು, ಪಲ್ಯಗಳು, ಮೊಟ್ಟೆ ತಿನ್ನಲೇಬೇಕು ನಾವು, ತಿಂದೇ ತಿಂತೀವಲ್ವ ಸ್ನೇಹಿತರೆ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿಂತೀರಾ ಅಂಥದ್ದೇ ನಾನು ತೋರಿಸ್ತಾ ಇರೋದು, ಬೇರೆ ಏನೂ ತೋರಿಸ್ತಾ ಇಲ್ಲ. ಈ ಡಯಟಲ್ಲಿ ನೀವು ಅದೆಲ್ಲೋ ಸಿಗುತ್ತಂತೆ ಆ ಪ್ರಾಡಕ್ಟ್ಸ್ನ ತಂದು ಯೂಸ್ ಮಾಡಿ, ಇದನ್ನು ಕುಡಿಯೋದ್ರಿಂದ ಸಣ್ಣ ಆಗ್ಬಿಡ್ತಾರೆ, ಇದೇನೋ ತಿಂತಿ, ಆ ಥರದ್ದು ಏನಾದರೂ ಪ್ರಾಡಕ್ಟ್ಸು ವೆಯ್ಟ್ ಲಾಸ್ಗೆ, ವೆಯ್ಟ್ ಗೇನ್ಗೆ ಏನಾದರೂ ಪ್ರೋಟೀನ್ಸ್ ಅಂತೆ ಬೇರೆ ಏನೇನೋ ಬರುತ್ತಲ್ವಾ, ಆ ಥರದ್ದು ಏನಾದರೂ ತಗೊಂಡು ಕುಡಿದು ಸಡನ್ನಾಗಿ ನಾವು ಬಿಟ್ಟರೆ ಮಾತ್ರನೇ ಸೈಡ್ ಎಫೆಕ್ಟ್ಸ್ ಆಗೋದು, ಇಲ್ಲ ಅಂದರೆ ಆಗಲ್ಲ. ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಸುಮಾರು ಜನ ಕೇಳ್ತೀರಾ, ಅಕ್ಕ ನನಗೆ ಈ ಪ್ರಾಬ್ಲಮ್ ಇದೆ, ನಾನು ಡಯಟ್ ಮಾಡ್ಬೋದಾ? ನಿಮ್ಗೆ ಏನಾದರೂ ಕಿಡ್ನಿ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ದಯವಿಟ್ಟು, ಬೇರೆ ಇನ್ನಿತರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದರೆ ನಿಮ್ಮ ಡಾಕ್ಟರ್ನ ಕೇಳಿಬಿಟ್ಟು ನೀವು ಡಯಟ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನು ನಾರ್ಮಲ್ ಥೈರಾಯ್ಡು, PCOD, irregular periods ಇವೆಲ್ಲ ಇರೋರು ಆದರೆ ಖಂಡಿತವಾಗ್ಲೂ ಡಯಟ್ ಅನ್ನೋದು ಆರಾಮಾಗಿ ಸ್ಟಾರ್ಟ್ ಮಾಡಬಹುದು. ಆರಾಮಾಗಿ ನೀವು ವೆಯ್ಟ್ ಲಾಸ್ ಅನ್ನೋದನ್ನು ಮಾಡಬಹುದು. ಯಾಕಂತಂದರೆ ನಾನೇ ಎಕ್ಸಾಂಪಲ್ನ ಲಾಸ್ಟ್ ಒಂದು 10 ಮಂತ್ಸಿಂದ ಹೇಳ್ತಾ ಇದ್ದೀನಿ. ನನಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, 6 ಮಂತ್ಸ್ ಆದರೂ ಬರ್ತಾ ಇರಲಿಲ್ಲ ಅಂತ. ಬಟ್ ಈಗ ತಿಂಗ್ಳಿಗೆ ಕರೆಕ್ಟಾಗಿ ಪೀರಿಯಡ್ಸ್ ಅನ್ನೋದು ಬರ್ತಾ ಇದೆ ಅಂದರೆ ಈ ಒಂದು ಡಯಟ್ ಮಾಡಿರೋದ್ರಿಂದನೇ, ವೆಯ್ಟ್ ಲಾಸ್ ಆಗಿರೋದ್ರಿಂದನೇ ನಮಗಿರೋಂತಹ 90% ಕಾಯಿಲೆಗಳು ವಾಸಿಯಾಗುತ್ತೆ. ನನಗೆ ಸಿಕ್ಕಾಪಟ್ಟೆ ತಲೆನೋವು ಬರೋದು, ಎಷ್ಟು ತಲೆನೋವು ಬರೋದು ಅಂದರೆ 2 ಡೇಸ್ ಒಂದೊಂದು ಸಲ ಬರೋದು. ಈಗ ತಿಂಗಳಾದರೂ ಒಂದು ತಲೆನೋವು ಬರಲ್ಲ. ಯಾವಾಗಲೂ ರೇರಾಗಿ ಸ್ವಲ್ಪ ಮಕ್ಕಳ ಮೇಲೆ ಏನಾದರೂ ಟೆನ್ಷನ್ ತೊಗೊಂಡು, ಇಲ್ಲ ನನ್ನ ಕೆಲಸದ ಬಗ್ಗೆ ಏನಾದರೂ ಪ್ರೆಷರ್ ಜಾಸ್ತಿ ತೊಗೊಂಡ್ರೇ ನನಗೆ ಜಾಸ್ತಿ ಯಾವತ್ತೋ ಒಂದಿನ ಹೆಡ್ಡೇಕ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಬ್ಯಾಕ್ ಪೈನ್ ಅಂತೂ ಸಿಕ್ಕಾಪಟ್ಟೆ ಇರೋದು. ಎಷ್ಟು ಏನು ಹೇಳೋದು, ಎಷ್ಟು ಮೂಗಳು, ಎಷ್ಟು ಮುಲಾಮಗಳೆಲ್ಲ ಇದು ಮಾಡಿದೀನೋ, ಎಂಥದ್ರಲ್ಲೂ ನನಗೆ ವಾಸಿಯಾಗಿಲ್ಲ. ಯಾವಾಗ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದೆ, ಯಾವಾಗ ನಾನು ವಾಕಿಂಗ್ ಸ್ಟಾರ್ಟ್ ಮಾಡಿದೆ, ಯಾವಾಗ ನಾನು ಡಯಟ್ ಸ್ಟಾರ್ಟ್ ಮಾಡಿದೆ, ಆವತ್ತಿಂದ ಇವತ್ತಿನವರೆಗೂ ನಾನು ಪ್ರಾಮಿಸ್ ಹೇಳ್ತೀನಿ, ನನಗೆ ಬ್ಯಾಕ್ ಪೇಯ್ನ್ ಅನ್ನೋದೇ ಇಲ್ಲ. ಹೆವಿ ಕೆಲಸ ಮಿಷನ್ ಮೇಲೆ ಒಂದು ಬೆಳಗ್ಗೆಯಿಂದ ಇವತ್ತು ಹೇಳಿದ್ನಲ್ವ, ಈ ಥರ ಸಿಕ್ಕಾಪಟ್ಟೆ ಕುತ್ಕೊಂಡೇ ಮಾಡಿದ್ರೆ ಯಾವತ್ತಾದರೂ ಲೈಟಾಗಿ, ಅದು ಬಿಟ್ಟರೆ ಸ್ವಲ್ಪ ಪೀರಿಯಡ್ಸ್ ಟೈಮಲ್ಲಿ ಬರುತ್ತೆ ಬ್ಯಾಕ್ ಪೇಯ್ನ್ ಲೈಟಾಗಿ. ಅಷ್ಟು ಬಿಟ್ಟರೆ ನನಗಿದ್ದಿದ್ದ 90% ಆಫ್ ಕಾಯಿಲೆಗಳು ಎಲ್ಲನೂ ಕ್ಲಿಯರ್ ಆಗಿದೆ. ಹಾಗಾಗಿ ನೀವು ಡಯಟ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ಡಯಟಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ತಿನ್ನೋ ಊಟನ ಯಾವ ಟೈಮ್ಗೆ ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಒಳ್ಳೆ ಊಟನ ತಿನ್ನಬೇಕು, ಅದನ್ನೇ ನಾವು ಡಯಟ್ ಅಂತ ಮಾಡ್ತಾ ಇರೋದು ಅಷ್ಟೇ. ಓಕೆನಾ? ಇನ್ನು ಸುಮಾರು ಜನ ಏನು ಕೇಳ್ತಿದ್ರಿ, ಡಯಟ್ ಬಗ್ಗೆನೇ ಕೇಳ್ತಾ ಇದ್ದಿದ್ದು. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಹೇಳಿದೆ, ಮತ್ತು ಡಯಟ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಆಗಲೇ 18 ನಿಮಿಷ ಆಗ್ತಾ ಬಂತು. ಬೇರೆ ಇನ್ನೇನಿದೆ, ಇನ್ನು ನಿದ್ದೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ, ನಿದ್ದೆ ಮಾಡಿ. ಆಮೇಲೆ ಟೀ ಕಾಫಿ ಮೇಯ್ನ್, ಇದನ್ನ ಹೇಳಲೇಬೇಕಿವತ್ತು ಅಂದ್ಕೊಂಡೆ, ನಾನು ಮರ್ತೇ ಹೋದೆ, ಸಾರಿ. ಇಲ್ಲಿವರೆಗೂ ನೋಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಟೀ ಕಾಫಿ ಕುಡಿಬೋದಾ? ಟೀ ಕಾಫಿ ಸಕ್ಕರೆ ಬದಲು ಬೆಲ್ಲ ತಿನ್ನಬಹುದಾ? ಬೆಲ್ಲನ ಹಾಕೋಬಹುದಾ? ಅದರಿಂದ ವೆಯ್ಟ್ ಲಾಸ್ ಆಗುತ್ತಾ, ವೆಯ್ಟ್ ಲಾಸ್ ಆಗಲ್ವಾ ಅಂದರೆ ನಮ್ಮ ಪ್ರಣೆಗೂ ವೆಯ್ಟ್ ಲಾಸ್ ಆಗಲ್ಲ ಬೆಲ್ಲ ಹಾಕೊಂಡು ಕುಡಿದ್ರೆ. ಸ್ವೀಟ್ ಅಂದಮೇಲೆ ಸಿಹಿ ಅಂಶ ನೀವು ಫುಲ್ ಆ್ಯಂಡ್ ಫುಲ್ ಕಡಿಮೆ ಮಾಡಲೇಬೇಕು ಅಂತಾನೆ ನಾನು ಹೇಳಿರೋದು. ಸಕ್ಕರೆ ಬದಲು ಇದು ತಿನ್ಬೋದಾ, ಬೆಲ್ಲ ಹಾಕೊಂಡು ಕುಡಿಬೋದಾ, ಬೆಲ್ಲ ಬದಲು ಜೇನುತುಪ್ಪ ಕುಡಿಬೋದಾ ಅಂತಂದ್ರೆ ಮೂರೂ ತಪ್ಪು ಸ್ನೇಹಿತರೆ. ಓಕೆ, ಸ್ವೀಟ್ ಅಂದ್ರೆ ಇದು ಎಲ್ಲಾನು ಸಿಹಿ ಕೆಳಗಡೆನೆ ಕನ್ಸಿಡರ್ ಆಗುತ್ತೆ, ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಫುಲ್ ಬಿಡಕ್ಕಾಗಲ್ವಲ್ಲ, ಒಂದ್ 10 ದಿವಸ 15 ದಿವಸ 20 ದಿವಸ ಕ್ರಮೇಣ ಚೂರ್ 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 ಕಡಿಮೆ ಮಾಡ್ಕೊಬಂದು ಆ ಚೂರನ್ನು ಬಿಟ್ಬಿಡಿ ಅಂತ ನಾನು ಹೇಳ್ತಾ ಇರೋದು. ಓಕೆನಾ? ಬೆಲ್ಲ ಹಾಕೊಂಡು ಟೀ ಕುಡಿಬೋದು ಅಂದ್ರೆ ನಿಜವಾಗ್ಲೂ ಬೆಲ್ಲನೂ ಕೂಡ ಕ್ಯಾಲೋರಿ ಇರುವಂತದ್ದೇ, ಸಿಹಿ ಅಂಶ. ಜೇನುತುಪ್ಪ ಕೂಡ ಕ್ಯಾಲೋರಿ ಇರುತ್ತೆ. ನಾನು ತುಂಬಾ ನನಗೂ ಕ್ಯಾಲೋರಿ ಬಗ್ಗೆ ಒಂದಷ್ಟು ಇದಿದೆ ಸ್ನೇಹಿತರೆ. ನಾನು ಕ್ಯಾಲೋರಿ ಬಗ್ಗೆ ತಿಳ್ಕೊಂಡು ನಿಮಗೆ ಪರ್ಫೆಕ್ಟ್ ಆಗಿ ಕ್ಯಾಲೋರಿ ಡಯಟ್ನ ಹೇಗೆ ಮಾಡೋದು ಅಂತ ಮುಂದೆ ಬರುವಂಥ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಇದು ಹೆಂಗೆ ಅಂತಂದರೆ, ಕ್ಯಾಲೋರಿ ಅಂದರೆ ಪ್ರತಿಯೊಂದರಲ್ಲೂ ಇಷ್ಟು ಕ್ಯಾಲೋರಿ ಇರುತ್ತೆ ಅಂತ ನಾನು ಹೇಗೆ ಕಂಡು ಹಿಡಿದು ಹೇಳೋಕ್ಕಾಗುತ್ತೆ ಹೇಳಿ? ನಾನು ತಿನ್ನೋ ಫುಡ್ ಬೇರೆ ಇರ್ಬೋದು, ನೀವು ತಿನ್ನೋ ಫುಡ್ ಬೇರೆ ಇರ್ಬೋದು. ಹಾಗೆ ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಸರ್ಚ್ ಮಾಡ್ತಾ ಇದ್ದೀನಿ. ನನಗೂ ಗೊತ್ತಾಗಬೇಕು ನಾನು ಎಷ್ಟು ಕ್ಯಾಲೋರಿ ತೊಗೊತಾ ಇದ್ದೀನಿ, ನನಗೆ ಎಷ್ಟು ಬರ್ನ್ ಆಗುತ್ತೆ, ನಾನು ಎಷ್ಟು ತಿನ್ನಬೇಕು, ಅಥವಾ ನನ್ನ ಇನ್ನಿತರೆ ವೆಯ್ಟ್ಸ್ಗೆ ಎಷ್ಟು ಕ್ಯಾಲೋರಿ ಬೇಕು ಅನ್ನೋದನ್ನು ಹೇಗೆ ನಾನು ನಿಮಗೆ ಹೇಳೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಇದು ಮಾಡ್ತಾ ಇದ್ದೀನಿ. ಅದು ಖಂಡಿತವಾಗ್ಲೂ ನನಗೆ ಪರ್ಫೆಕ್ಟಾಗಿ ನನಗೆ 100% ಗೊತ್ತಾದ್ಮೇಲೆ ನಾನು ನಿಮಗೆ ಹೇಳೋದು, ಓಕೆನಾ? ಇನ್ನು ಸಕ್ಕರೆ ತಿನ್ನಬಾರ್ದು, ಸಕ್ಕರೆ, ಬೆಲ್ಲ, ಜೇನುತುಪ್ಪ ಏನೂ ತಿನ್ನಬಾರ್ದು ಸ್ನೇಹಿತರೆ. ದಯವಿಟ್ಟು ಆದಷ್ಟು ನೀವೆಷ್ಟು ಕಡಿಮೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ವೆಯ್ಟ್ ಲಾಸು ಚೆನ್ನಾಗಿ ಆಗ್ತೀರಾ, ಓಕೆನಾ? ಇನ್ನು ಒಬ್ಬರು ಸಿಸ್ಟರ್ ಕೇಳಿದರು, ನೀವು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಲ್ವಾ, ನೀವೇನಾದರೂ ಡೈಟಿಷನ್ನ ಅಥವಾ ಡೈಟಿಷಿಯನ್ ಹತ್ರ ಯಾವಾಗಾದರೂ ನ್ಯೂಟ್ರಿಷನ್ ಡೈಟಿಷಿಯನ್ ಹತ್ರ ಯಾವಾಗಾದರೂ ಕನ್ಸಲ್ಟ್ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ರಲ್ವಾ? ಸೊ ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಯಾವುದೇ ರೀತಿಯಾದಂಥ ಡೈಟಿಷನ್ನು ನ್ಯೂಟ್ರಿಷನ್ನು ಏನೂ ಅಲ್ಲ. ನಾನು ಒಂದು ಹೆಂಗೆ ಅಂದರೆ ಒಂದು 6 ಮಂತ್ಸು ಡಯಟ್ ಮಾಡಿ ನಾನು ಏನು ಕಡಿಮೆ ಮಾಡಿದೆ, ಆ 6 ಮಂತ್ಸು ಮುಂಚೆನೇ ನಾನು ಒಂದು ಡಯಟ್ ಮಾಡಬೇಕು, ಒಂದು ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಏನೆಲ್ಲ ಮಾಡ್ಕೋಬೇಕು, ಏನೆಲ್ಲ ತಿಳ್ಕೋಬೇಕು, ಹೇಗೆ ತಿನ್ನಬೇಕು, ಏನು ಮಾಡಿದ್ರೆ ಕಡಿಮೆ ಆಗ್ತೀವಿ ಅಂತ ನನ್ನ ಮೇಲೆ ನಾನು ಚೆನ್ನಾಗಿ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡೆ. ನಾನು ಸ್ವಲ್ಪ ಸಣ್ಣ ಆದಮೇಲೆ ನನಗೆ ನಂಬಿಕೆ ಬಂದಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನೀವು ಹಳೆ ಚಾನಲ್ನಲ್ಲಿ ನೋಡಿರ್ಬೋದು ನಾನು ಎಷ್ಟು ದಪ್ಪ ಇದ್ದೆ, ಹೆಂಗಾದೆ ಕ್ರಮೇಣ. ಸೊ ಆ ನಂಬಿಕೆ ಮೇಲೇ ನಾನು ಪ್ರತಿಯೊಂದೂ ಅಷ್ಟೇ, ನಿಮ್ಗೊಂದು ಟಿಪ್ಸ್ ಹೇಳಬೇಕು ಅಂದ್ರೂ ಅದ್ರ ಬಗ್ಗೆ ತುಂಬ ತಿಳ್ಕೊಂಡೆ ನಾನು ಹೇಳ್ತೀನಿ. ಸುಮ್ಮನೆ ಏನೋ ಹೇಳೋದಲ್ಲ, ಏನೇನೋ ವೀಡಿಯೋಸ್ ಮಾಡಿ ಹಾಕೋದು ಒಂದು, ಇದು ನಮ್ಮ ಜೀವದ ಪ್ರಶ್ನೆ, ನಮ್ಮ ಹೆಲ್ತ್ ಪ್ರಶ್ನೆ ಅಲ್ವಾ? ಸೊ ಹಾಗಾಗಿ ತುಂಬ ಗಮನ ಇಟ್ಟು ನಾನು ಪ್ರತಿಯೊಂದು ಟಿಪ್ನು ಹೇಳ್ತಾ ಇರ್ತೀನಿ, ನಾನು ಪ್ರತಿಯೊಂದರಲ್ಲೂ ಮೆನ್ಷನ್ ಮಾಡ್ತಾ ಇರ್ತೀನಿ. ಹೆಲ್ತ್ ಇಶ್ಯೂಸ್ ಇದ್ದರೆ ಖಂಡಿತವಾಗ್ಲೂ ಹೋಗಿ ನಿಮ್ಮ ಡಾಕ್ಟ್ರ್ ಹತ್ರ ನೀವು ಕನ್ಸಲ್ಟ್ ಮಾಡಿ, ಕನ್ಸಲ್ಟ್ ಮಾಡಿ ಅಂತಲೇ ಹೇಳ್ತಾ ಇರ್ತೀನಿ, ಓಕೆನಾ? ಹಾಗಾಗಿ ನಾನು ನಿಮ್ಮ ಥರನೇ ಸಾಮಾನ್ಯವಾಗಿ ದಪ್ಪ ಇದ್ದು ಹೆಂಗೆ ಸಣ್ಣ ಆಗಬೇಕು, ಯಾವ ರೀತಿ ಸಣ್ಣ ಆಗಬೇಕು, ಹೆಂಗೆ ಮಾಡಿದ್ರೆ ಸಣ್ಣ ಆಗ್ತೀವಿ ಅಂತ ನಾನು ನನ್ನನ್ನು ನಾನೇ ಇದು ಮಾಡಿಕೊಂಡು ನಾನು ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದು ಎಲ್ರಿಗೂ ಕನೆಕ್ಟ್ ಆಗ್ತಿದೆ ಅಷ್ಟೆ, ನಾನು ಮಾಡೋಂಥದ್ದೆಲ್ಲನೂ ನಿಮಗೂ ಕನೆಕ್ಟ್ ಆಗ್ತಾ ಇದೆ. ಅದರಿಂದನೇ ಜಾಸ್ತಿ ಸ್ವಲ್ಪ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾ ಇದ್ದಾರೆ. ಎಷ್ಟು ಜನ ಹೇಳ್ತಾ ಇದ್ದೀರಾ ಗೊತ್ತಾ, ಅಕ್ಕ ನಾನು 2 ವಾರದಲ್ಲಿ 3 kg ಕಮ್ಮಿ ಆದೆ, ಅಕ್ಕ 3 ವಾರದಲ್ಲಿ 3 kg ಕಡಿಮೆ ಆದೆ, ಒಂದು ವಾರದಲ್ಲಿ 2 kg ಕಡಿಮೆ ಆದೆ ಅಂತ. ನಿಜ ನನಗೆ ಅದು ಎಕ್ಸ್ಪ್ರೆಸ್ ಮಾಡೋಕೆ ಗೊತ್ತಿಲ್ಲ, ಬಟ್ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನನಗೆ ನೀವು ರಿಸಲ್ಟ್ಸ್ನೆಲ್ಲ ಅಪ್ಡೇಟ್ ಮಾಡಿದಾಗ ತುಂಬ ತುಂಬ ಖುಷಿ ಆಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ, ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ಕನೆಕ್ಟ್ ಕಟ್ಟಾಗುತ್ತೆ ಅಂತ ಒಂದು ವಿಡಿಯೋ ಮಾಡೋಣ ಹಾಗೆ ಅಂತ ಇಲ್ಲಿವರೆಗೂ ನೋಡಿದರೆ thank you so much. ನಾನು ಯಾವಾಗಲೂ ಅನ್ಕೊತೀನಿ ಶಾರ್ಟಾಗಿ ಮಾತಾಡಿ ಮುಗಿಸ್ಬಿಡ್ಬೇಕು ಅಂತ, ಅದೇನು ಬಾಯೋ ಗೊತ್ತಿಲ್ಲ, ನಿಂತ್ಕೊಂಡ್ರೆ ನಾನ್ ಸ್ಟಾಪ್ ಮಾತಾಡ್ತಾನೇ ಇರ್ತೀನಿ. ನಂಗೆ ಅದು ಇಷ್ಟ ಮಾತಾಡೋದು. ಅದಕ್ಕೆ ನೀನು ನನಗೆ ಅದಕ್ಕೆ ಯೂಟ್ಯೂಬಲ್ಲಿ ತುಂಬ ತುಂಬ ಇಷ್ಟ ನನಗೆ ಎಕ್ಸ್ಪ್ಲೈನ್ ಮಾಡೋದು, ಟಿಪ್ಸ್ ಕೊಡೋದು, ಹಂಗಾಗಿ ಮಾತಾಡ್ತಾ ಇರ್ತೀನಿ ಅಷ್ಟೇ. ದಯವಿಟ್ಟು ಬೈಕೋಬೇಡಿ ಇಷ್ಟೊಂದು ಕೇಳಿಸ್ಕೊಂಡಿದ್ರೆ. Thank you so much for your support. Support ಇದೆಯಲ್ವಾ ಅಪ್ಪ, ನನಗಂತೂ ತುಂಬ ತುಂಬ ಖುಷಿ ಆಗ್ಬಿಡುತ್ತೆ ಈ ಥರ ಸಪೋರ್ಟು, ಈ ಥರ ಒಂದು ಪ್ರೀತಿ. ಮತ್ತು ನಾನು ಅಲ್ಲಲ್ಲಿ ತೊದಲ್ಬಿಡ್ತೀನಿ ನಿಜವಾಗ್ಲೂ ನಾನ್ ಸ್ಟಾಪಾಗಿ. ನಾನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎಡಿಟ್ ಮಾಡಿ ಎಲ್ಲ ಹಾಕಲ್ಲ. ಒಂದು ಸಲ ಮಾತಾಡೋದನ್ನ ನಾನ್ ಸ್ಟಾಪಾಗಿ ಲಾಸ್ಟ್ವರೆಗೂ ಮಾತಾಡ್ಬಿಡ್ತೀನಿ. ಇದರಲ್ಲಿ ಎಲ್ಲಾದರೂ ತೊದಲಿದ್ರೆ ನಿಜವಾಗ್ಲೂ ಅಡ್ಜಸ್ಟ್ ಮಾಡ್ಕೊತೀರಲ್ವಾ, ಅದು ತುಂಬ ಖುಷಿ ಕೊಡೋವಂಥ ವಿಷಯ, ಅರ್ಥ ಮಾಡ್ಕೊತೀರಾ. Thank you so much. ಇನ್ನು ಜಾಸ್ತಿ ತಲೆ ತಿನ್ನಲ್ಲ. ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡೋಕ್ಕಾಗಿಲ್ಲ, ಖಂಡಿತವಾಗ್ಲೂ ಇವಾಗ ಮಾಡಿಬಿಡ್ತೀನಿ. ನೀವು ವಿಡಿಯೋ ನೋಡೋಷ್ಟ್ರೊಳಗೆ ಕಮೆಂಟಿಗೆ ರಿಪ್ಲೈ ಕೊಟ್ಟಿರ್ಬೋದು, ಇಲ್ಲಾಂದರೆ ನಾಳೆ ಪಕ್ಕ ಕೊಟ್ಟೆ ಕೊಡ್ತೀನಿ. ಬ್ಯುಸಿ ಇರೋದ್ರಿಂದ ಸ್ನೇಹಿತರೆ, ಸ್ವಲ್ಪ ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ಟಿಚಿಂಗ್ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಳೆ ಅಂತೂ ಪಕ್ಕ ಡಯಟ್ ವಿಡಿಯೋ ಮಾಡ್ತೀನಿ. ನಾಳೆ ನಾಳಿದ್ದು ಹಬ್ಬ ಆದಮೇಲೆ ನಾರ್ಮಲಾಗಿ ಹೋಗ್ತಾ ಇರುತ್ತೆ. ಅದೇ ಹೇಳಿದ್ನಲ್ವಾ, ಇನ್ನೂ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳೋದಿದೆ, ಅದಾದಮೇಲೆ ಇನ್ನೂ ಚೆನ್ನಾಗಿರುತ್ತೆ ನಮ್ಮ ಡಯಟು. ಎಲ್ಲರೂ ಡಯಟ್ ಮಾಡೋಣ, ಯಾವುದೇ ಭಯ ಹಿಂಜರಿಕೆ ಏನೂ ಬೇಡ. ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ನಾಳೆಯಿಂದ ಅಟ್ಲೀಸ್ಟ್ ಸೋಮವಾರದಿಂದ ಸ್ಟಾರ್ಟ್ ಮಾಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. Okay, thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.